ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಲಾಫಿಂಗ್ ಬುದ್ಧ ನಿಮ್ಮ ಮನೆಗಳಲ್ಲಿ ಯಾವ ಪ್ಲೇಸ್ಮೆಂಟಲ್ಲಿ ಇಟ್ಟರೆ ನಿಮ್ಮ ಮನೆಗಳಲ್ಲಿ ಹಣಕಾಸು ಸುಲಭವಾಗಿ ಹರಿದು ಬರುತ್ತೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫೈನಾನ್ಷಿಯಲ್ ಗ್ರೋತ್ಗೆ ಲಾಫಿಂಗ್ ಬುದ್ಧ ಮನೇಲಿ ಇರಲೇಬೇಕು. ಮತ್ತೆ ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸಣ್ಣ ಪುಟ್ಟ ಬಿಸ್ನೆಸ್ ಇರಲಿ ಅಥವಾ ದೊಡ್ಡ ಬಿಸ್ನೆಸ್ ಆಗಿರಲಿ, ನೀವು ಲಾಫಿಂಗ್ ಬುದ್ಧ ಇಡೋದ್ರಿಂದ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ತುಂಬ ಅಭಿವೃದ್ಧಿ ಕಡೆ ಹೋಗುತ್ತೆ. ಇವತ್ತು ಲಾಫಿಂಗ್ ಬುದ್ಧ ಯಾವ ಫೇಸಿಂಗ್ ಅಲ್ಲಿ ಇಡಬೇಕು ಅಂತ ನೋಡೋದಾದ್ರೆ, ಲಾಫಿಂಗ್ ಬುದ್ಧ ನೀವು ವೆಸ್ಟ್ ಕಡೆ ಇಟ್ಟು ಅದು ಈಸ್ಟ್ ಕಡೆ ನೋಡ್ಬೇಕು. ಪಶ್ಚಿಮದಲ್ಲಿಟ್ಟು ಪೂರ್ವಾಭಿಮುಖ ಸನ್ರೈಸ್ ಆಗುತ್ತಲ್ಲ, ಆ ಕಡೆ ನೀವು ಲಾಫಿಂಗ್ ಬುದ್ಧ ಫೇಸ್ ಮಾಡಬೇಕಾಗುತ್ತೆ. ಇದು ನಿಮ್ಗೆ ಫೈನಾನ್ಷಿಯಲ್ ಗ್ರೋತ್ಸ್ಗೆ ತುಂಬಾ ಇಂಪ್ರೂವ್ಮೆಂಟ್ಸ್ ಕೊಡುತ್ತೆ. ಎರಡನೇ ವಿಚಾರ, ನಿಮ್ಗೆ ಅದೇನಾದ್ರು ಪೂರ್ವಾಭಿಮುಖ ಇಡಕ್ಕಾಗಲ್ಲ ಅಂತಂದ್ರೆ ನೀವು ನಿಮ್ಮ ಮನೆಯ ಮೇನ್ ಡೋರ್ ತೆಗೆದ ತಕ್ಷಣನೇ ಲಾಫಿಂಗ್ ಬುದ್ಧ ಕಾಣ್ಬೇಕು, ಪ್ರತಿಯೊಬ್ಬರಿಗೂ ಕಾಣ್ಬೇಕು. ಎಷ್ಟೊಂದ್ ಜನ ಏನ್ ಮಾಡ್ತಾರೆ, ಲಾಫಿಂಗ್ ಬುದ್ಧ ನಮಗ್ ಕಾಣ್ಬೇಕು ಅಂತ ಕೆಲವೊಂದು ಶಾಪಲ್ಲಿ ನಮಗ್ ಮುಖ ಮಾಡಿ ಇಟ್ಕೊಂಡಿರ್ತಾರೆ. ಅದು ಆ ರೀತಿ ಅಲ್ಲ, ಪಬ್ಲಿಕ್ ಕಾಣ್ಬೇಕು. ಯಾವಾಗ ಪಬ್ಲಿಕ್ ಕಾಣುತ್ತೆ, ಅಟ್ರಾಕ್ಟ್ ತುಂಬಾ ಜನ ಆಗುತ್ತೆ, ಕಸ್ಟಮರ್ಸ್ ಜಾಸ್ತಿ ಬರ್ತಾರೆ. ಆಮೇಲೆ ನೀವು ಮನೆಗಳಲ್ಲಿ ಇಟ್ಕೊಂಡಿದ್ರೆ, ಏನಾದ್ರು ನೀವು ಮನೆಗಳೆಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಿದ್ರೆ ನಿಮ್ಮ ಮನೆಗೆ ಹುಡ್ಕೊಂಡು ಬರುವಂತದ್ದು ಈ ಲಾಫಿಂಗ್ ಬುದ್ಧ ಇಂದ ಆಗುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಲಾಫಿಂಗ್ ಬುದ್ಧ ಎಷ್ಟೊಂದ್ ಮನೇಲಿ, ಎಷ್ಟೊಂದ್ ಜನಗಳ ಮನೇಲಿ ಒಂದು, ಎರಡು, ಮೂರು ಸುಮಾರು ಇರುತ್ತೆ. ಹಾಲಲ್ಲಿ ಇಟ್ಟಿರ್ತಾರೆ, ರೂಮಲ್ಲಿ ಇಟ್ಟಿರ್ತಾರೆ, ಕಿಚನ್ ಅಲ್ಲಿ ಇಟ್ಟಿರ್ತಾರೆ. ಇವತ್ತು ನಾನು ನಿಮ್ಗೆ ಎಲ್ಲಿ ಇಟ್ಟರೆ ಪಾಸಿಟಿವ್ ರಿಸಲ್ಟ್ ಅನ್ನೇ ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಅಡಿಗೆ ಮನೇಲಿ ಇಡಬಾರ್ದು, ಬೆಡ್ರೂಮಲ್ಲಿ ಇಡಬಾರ್ದು, ಮತ್ತೆ ಡೈನಿಂಗ್ ಹಾಲಲ್ಲಿ ಇಡಬಾರ್ದು. ನೀವು ಇಡ್ಬೇಕಾಗಿರುವಂತದ್ದು ಹಾಲ್, ಲಿವಿಂಗ್ ಏರಿಯಾದಲ್ಲಿ ಮಾತ್ರ ಇದು ಇಡಬೇಕು. ಸರ್, ನಮ್ಮ ಮನೇಲಿ ಐದಿದೆ, ಏನ್ ಮಾಡೋದು ಅಂದ್ರೆ ಎಲ್ಲಾನು ಕಲೆಕ್ಟ್ ಮಾಡಿ ನಿಮ್ಮ ಮನೆಯ ಹಾಲ್ ಶೋಕೇಸಲ್ಲಿ ಪಕ್ಕ ಪಕ್ಕನೇ ಇಡುವಂಥದ್ದು. ಇಲ್ಲೊಂದು ಇಡೋದು, ರೂಮಲ್ಲಿ ಇಡೋದು ಅವೆಲ್ಲ ನಿಷಿದ್ಧ. ಮತ್ತೆ ಏನು ಪಾಸಿಟಿವ್ ವೈಬ್ಸ್ ತುಂಬಾ ಬರಲ್ಲ. ನಿಮ್ಗೆ ಪಾಸಿಟಿವ್ ವೈಬ್ಸ್ ಏನಾದ್ರು ಬರಬೇಕು ಅಂದ್ರೆ ಲಾಫಿಂಗ್ ಬುದ್ಧ ಹಾಲಲ್ಲೇ ಇಡಿ, ಮೇನ್ ಡೋರ್ ಎಂಟ್ರೆನ್ಸ್ ಎಲ್ರಿಗೂ ಕಾಣಂಗೆ ಇಡ್ಬೇಕಾಗುತ್ತೆ. ಅದು ಶಾಪಲ್ಲಾಗ್ಲಿ ಮನೆಯಲ್ಲಾಗ್ಲಿ ಎಲ್ರಿಗೂ ಪಬ್ಲಿಕ್ಗೆ ಕಾಣಂಗೆ ಇಡಬೇಕಾಗುತ್ತೆ. ಮತ್ತೆ ಈ ಲಾಫಿಂಗ್ ಬುದ್ಧ ಯಾರಿಗಾದ್ರು ಗಿಫ್ಟ್ ಕೊಡ್ಬೋದಾ ಅನ್ನೋದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ಖಂಡಿತ ಕೊಡ್ಬೋದು. ಹೆಂಡತಿ ಗಂಡನ್ ಕೊಡ್ಬೋದು, ಫ್ರೆಂಡ್ಸ್ ಕೊಡ್ಬೋದು, ಯಾರು ನಿಮ್ಮ ರಿಲೇಟಿವ್ಸ್ ಇದ್ದಾರೆ, ಕೆಲವೊಂದು ಮ್ಯಾರೇಜ್ಗಳಲ್ಲಿ ಇದು ಕೊಡ್ತಾರೆ ಗಿಫ್ಟು, ಗೌತಮ ಇದು ಲಾಫಿಂಗ್ ಬುದ್ಧ ಖಂಡಿತ ಕೊಡ್ಬೋದು. ಇದರಿಂದ ಏನಂದ್ರೆ ಯಾರು ನೀವು ಕೊಡ್ತೀರಾ ಅವ್ರಿಗೆ ಫೈನಾನ್ಷಿಯಲ್ ಗ್ರೋತ್ ಇಂಪ್ರೂವ್ ಆಗುತ್ತೆ. ಇನ್ನೊಂದು ಕನ್ಫ್ಯೂಷನ್ ಏನಂದ್ರೆ, ನಾನ್ ಕೊಡೋದ್ರಿಂದ ನಮ್ಗೇನಾದ್ರೂ ಲಾಸ್ ಆಗುತ್ತಾ ಅಂತ ಎಷ್ಟೊಂದು ಜನ ಕನ್ಫ್ಯೂಷನ್. ಖಂಡಿತ ಇಲ್ಲ. ನೀವು ಯಾರಿಗೆ ಕೊಟ್ರು ಅವ್ರು ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮಗ್ ಕೊಟ್ರೆ ನಿಮ್ಮ ಇಂಪ್ರೂವ್ಮೆಂಟ್ಸ್ ಖಂಡಿತ ಆಗುತ್ತೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಯಾರು ನಮ್ಗೆ ಕೊಟ್ಟಿಲ್ಲ ಅಂತ ಅಂದ್ರೂ ನೀವೇ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ನಿಮ್ಮ ಮನೆಗಳಿಟ್ರು ಅಭಿವೃದ್ಧಿ ಆಗೋದಂತೂ ಖಂಡಿತ.
ಬಟ್ ಇದ್ರಲ್ಲಿ ಏನ್ ತುಂಬಾ ಸೀಕ್ರೆಟ್ ಅಂದ್ರೆ, ಯಾರು ಬಡ ಕುಟುಂಬರಿದ್ದಾರೆ, ಯಾರು ನಮ್ಮ ಫ್ರೆಂಡ್ಸ್ ತುಂಬಾ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಲಾಫಿಂಗ್ ಬುದ್ಧ ಕೊಡಿ. ಯಾಕಂದ್ರೆ ಫೈನಾನ್ಷಿಯಲ್ ಗ್ರೋತ್ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಇದರಿಂದ ನೀವು ದುಡ್ಡಂತೂ ಏನು ಕಳ್ಕೊಳ್ಳಲ್ಲ, ಮತ್ತೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಅಂತೂ ಬರಲ್ಲ. ಇದು ತುಂಬಾ ಜನ ಕನ್ಫ್ಯೂಷನ್, ನಾನು ಕೊಡೋದ್ರಿಂದ ನನ್ ದುಡ್ಡು ಹೊಂಟೋಗುತ್ತೆ ಅವ್ರಿಗೆ, ಆ ರೀತಿ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬನಿಗೂ ದಶಾಭುಕ್ತಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಏನಾದ್ರು ಸ್ವಲ್ಪ ನೆಗೆಟಿವ್ ಇದ್ರೆ ಈ ರೀತಿ ಮನೆಗಳಲ್ಲಿ ವಾಸ್ತು ಇಂಪ್ರೂವ್ಮೆಂಟ್ಸ್ ಮಾಡೋದ್ರಿಂದ ಅಭಿವೃದ್ಧಿ ಆಗುತ್ತೆ. ಸೊ ನೀವು ಕೊಡೋದ್ರಿಂದ ಆ, ಯಾವುದೇ ರೀತಿ ನಿಮ್ಮ ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ಸ್ಗೆ ಯಾವುದು ಲಾಸ್ ಆಗಲ್ಲ. ಖಂಡಿತ ಜನಗಳಿಗೆ ಲಾಫಿಂಗ್ ಬುದ್ಧ ಕೊಡೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಿಮ್ಗೂ ಒಳ್ಳೆ ಹೆಸರು ಬರುತ್ತೆ. ಇಂಥವ್ರು ನನ್ ಕೊಟ್ಟರು, ಅವರಿಂದ ನಾನು ಇವತ್ತು ಇಂಪ್ರೂವ್ಮೆಂಟ್ಸ್ ಡೇ ಬೈ ಡೇ ಕಾಣ್ತಾ ಇದ್ದೀನಿ ಅಂತ. ಇದಿಷ್ಟು ಲಾಫಿಂಗ್ ಬುದ್ಧ ವಿಚಾರ. ಇನ್ನೊಂದು ನಿಮ್ಗೆ ಹತ್ರದಿಂದನೇ ತೋರಿಸ್ತೀನಿ. ಇದರಲ್ಲಿ ಎಷ್ಟೊಂದಿದೆ ಡ್ರ್ಯಾಗನ್ ಲಾಫಿಂಗ್ ಬುದ್ಧ. ನೀವು ಮಾರ್ಕೆಟ್ಗಳಲ್ಲಿ ಸುಮಾರು ತಗೋಬೋದು, ಎಲ್ಲಾ ಟೈಪ್ ಇದೆ. ಬಟ್ ನಿಮ್ಗೆ ಯಾವ್ದು ಅನುಕೂಲ ಇದೆ ಅದು ತಗೊಳ್ಳಿ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಎಷ್ಟುದು ಸೈಜ್ ತಗೋಬೇಕು, ಆ, ತುಂಬಾ ದೊಡ್ಡ ತಗೋಬೇಕಾ, ಸಣ್ಣ ತಗೋಬೇಕಾ, ಆ ರೀತಿ ಏನಿಲ್ಲ. ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಆ, ಅಷ್ಟು ಅಮೌಂಟ್ ಕೊಟ್ಟು ನೀವೊಂದು ಲಾಫಿಂಗ್ ಬುದ್ಧ ತಗೊಳ್ಳೋದ್ರಿಂದ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಎಸ್ಪೆಷಲಿ ಬಿಸ್ನೆಸ್ ಮಾಡೋರು ಅಂತೂ ಇದು ಖಂಡಿತ ಇಡ್ಲೇಬೇಕಾಗುತ್ತೆ. ಶಾಪ್ಸ್ಗಳಲ್ಲಿ ಪಬ್ಲಿಕ್ಗೆ ಕಾಣೋಂಗಿಡ್ಬೇಕು. ಅದು ರೋಡ್ ಸೈಡ್ ಇದ್ರೆ ತುಂಬಾನೇ ಒಳ್ಳೇದು. ರೋಡ್ ಕಾಣ್ಬೇಕು ಅದು ಪಬ್ಲಿಕ್ಗೆ, ನಮಗ್ ಕಾಣಬಾರ್ದು. ಪಬ್ಲಿಕ್ಗೆ ಕಾಣೋದ್ರಿಂದ ತುಂಬಾ ಅಟ್ರಾಕ್ಟ್ ಆಗುತ್ತೆ, ಜನಗಳು ಅಟ್ರಾಕ್ಟ್ ಆಗುತ್ತೆ. ಮತ್ತೆ ನಿಮ್ಮ ಜಾತಕದಲ್ಲಿ ಏನಾದ್ರೂ ಕಾಂಬಿನೇಷನ್ಸ್, ನಾನು ಎಲ್ಲ ವಿಡಿಯೋಸ್ ಅಲ್ಲೂ ಹೇಳ್ತಾ ಇದ್ದೀನಿ, ಎಂಟನೇ ಮನೆ ಹನ್ನೆರಡನೇ ಮನೆ ಏನಾದ್ರು ಆಕ್ಟಿವೇಟ್ ಆಗಿದ್ರೆ ಸ್ವಲ್ಪ ಬರ್ತಾ ಇರಲ್ಲ, ಪಬ್ಲಿಕ್ಸ್ ಬರ್ತಾ ಇರಲ್ಲ. ಏಳನೇ ಮನೆ ಆಕ್ಟಿವೇಟ್ ಆಗ್ಬೇಕು. ಈ ಏಳನೇ ಮನೆ ಆಕ್ಟಿವೇಶನ್ಸ್ಗೆ ಲಾಫಿಂಗ್ ಬುದ್ಧ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಕಾಣುತ್ತೆ. ಸೊ ನೀವು ಏನಾದ್ರೂ ಈ ರೀತಿ ಇಟ್ಟಿಲ್ಲ ಅಂದ್ರೆ ಲಾಫಿಂಗ್ ಬುದ್ಧ ಮನೇಲೂ ಇಟ್ಕೊಳ್ಳಿ, ಶಾಪಲ್ಲೂ ಇಟ್ಕೊಳ್ಳಿ, ತುಂಬಾ ಅಭಿವೃದ್ಧಿ ಆಗುತ್ತೆ. ಇಷ್ಟು ಲಾಫಿಂಗ್ ಬುದ್ಧ ವಿಚಾರ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಿಮ್ಗೆ ಬೇರೆ ಆ, ನಿಮ್ಮ ಮನೆಗಳಲ್ಲಿ ಏನ್ ಪಾಸಿಟಿವ್ ವೈಬ್ಸ್ ಇಟ್ರೆ ಇನ್ನು ಅನುಕೂಲ ಆಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಬೇರೆ ಐಟಮ್ಸ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you.